Nagamangala ದಲ್ಲಿ ಆದಂತಹ ಘಟನಾ ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯ CTRavi ಅವರು ಭೇಟಿ ನೀಡಿದ್ರು. ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಒಂದು ಕಡೆ Nagamangala ದಲ್ಲಿ ಈ ಘಟನೆ ಆಗಿದೆ, ಮಂಡ್ಯದಲ್ಲಿ ಪದೇ ಪದೇ ಈ ರೀತಿಯಾದಂಥ ಘಟನೆಗಳಾಗ್ತಾ ಇದ್ದಾವೆ.
ಬರೀ ಮಂಡ್ಯದಲ್ಲಿ ಮಾತ್ರ ಅಲ್ಲ, ರಾಜ್ಯದ ಉದ್ದಗಲಕ್ಕೆ ಕೋಮುಗಲಭೆಯನ್ನು ಹುಟ್ಟುಹಾಕುವಂಥ ಒಂದು ಸಂಚು ನಡೆಸ್ತಾ ಇದ್ದಾರೆ. ಎರಡು ದಿನದಲ್ಲಿ ಚಿಕ್ಕಮಂಗ್ಳೂರಿನಲ್ಲಿ ಡಾಕ್ಟ್ರ್ ಮೇಲೆ ಹಲ್ಲೆ ನಡೆಸಿದರು, ಹಲ್ಲೆ ಮಾಡಿದವರು ಮುಸಲ್ಮಾನರು. ಕಲಬುರಗಿನಲ್ಲಿ ಒಂದು ಬೈಕ್ ಶೋರೂಮ್ ಸುಟ್ಟರು, ಸುಟ್ಟವನು ಮುಸಲ್ಮಾನ. ಇಲ್ಲಿ ಗಣೇಶೋತ್ಸವದ ಮೆರವಣಿಗೆಯನ್ನು ನೆಪವಾಗಿಟ್ಕೊಂಡು ಕಲ್ತೂರಾಟ ಮಾಡಿ ಪೆಟ್ರೋಲ್ ಬಾಂಬ್ ಹಾಕ್ತಾರೆ. ನಲವತ್ತಕ್ಕೂ ಹೆಚ್ಚು ಅಂಗಡಿಗಳನ್ನು ಬೆಂಕಿ ಹಾಕಿ ಸುಟ್ಟಾಕ್ತಾರೆ. ನಮ್ಗೆ ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ ಹೇಳ್ತಾರೆ. ಅಂದರೆ ದೊಡ್ಡ ಘಟನೆ ಅಂದರೆ ಇಡೀ ಊರೇ ಸುಟ್ಟೋಗ್ಬೇಕಿತ್ತಾ? ಆಗ ಮಾತ್ರ ದೊಡ್ಡ ಘಟನೆ ಅಂತ ಅನಿಸ್ತಿತ್ತಾ? ನಲವತ್ತೈವತ್ತು ಅಂಗಡಿಗಳನ್ನು ಸುಟ್ಟು ಹಾಕಿರೋದು, ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟು ಮಾಡಿರೋದು, ಮತ್ತು ಗಣೇಶ ಮೆರವಣಿಗೆಯ ಮೇಲೆ ಚಪ್ಪಲಿ ತೂರಾಟ ಮಾಡಿರೋದು ಸಣ್ಣ ಘಟನೆ ಅಂತ ಹೇಳ್ತಾರೆ. ಒಂದು ಇದನ್ನು ಅವನು ಯಾವನ ಫೇಸ್ಬುಕ್ಕಲ್ಲಿ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿನಲ್ಲಿ ಯಾರೋ ಫೇಸ್ಬುಕ್ಕಲ್ಲಿ ಇದ್ದದ್ದನ್ನು ಬರೆದಿದ್ದಕ್ಕೆ ಇದ್ದದ್ದನ್ನು ಬರೆದಿದ್ದಕ್ಕೆ ಇಡೀ ಊರು ಸುಟ್ಟು ಹಾಕಿದ್ರು. ಇಲ್ಲಿ ಚಪ್ಪಲಿ ತೂರಾಟ ಮಾಡಿದಾರಲ್ಲ, ಅದೇ ರೀತಿ ಪ್ರತೀಕಾರ ಕೇಳಿದ್ರೆ ಯಾರು ರಕ್ಷಣೆ ಮಾಡೋಕ್ಕಾಗತ್ತೆ? ಯಾರು ರಕ್ಷಣೆ ಮಾಡೋಕ್ಕಾಗತ್ತೆ ರೀ? ಇದು ಸಣ್ಣ ಘಟನೆ ಅಂತ ಹೇಳ್ತಾರಾ? ಆ ಮೂಲಕ ಕೆರಳಿಸ್ತಾರ ಇದನ್ನು? ಅಂದರೆ ಯಾವ ದೊಡ್ಡ ಘಟನೆ ಆಗಬೇಕು? ಅವ್ರ ಮನೆಗೆ ಬೆಂಕಿ ಬೀಳೋವರೆಗೂ ಇದು ಸಣ್ಣ ಘಟನೆ ಆಗೇ ಕಾಣುತ್ತಾ ಅವರಿಗೆ? ಅವ್ರಿಗೇನು, ಅವ್ರ ಮಂತ್ರಿ ಸೇಫ್ ಆಗಿದ್ದಾರೆ, ಅವ್ರ ಮಂತ್ರಿ ಮಕ್ಕಳು ಮೊಮ್ಮಕ್ಕಳು ಸೇಫ್ ಆಗಿದ್ದಾರೆ, ಅವ್ರ ಮನೆಗೆ ಬೆಂಕಿ ಬಿದ್ದರೆ ಮಾತ್ರ ಸೀರಿಯಸ್ ಆಯ್ತು ಇನ್ಸಿಡೆಂಟು.
ಅಂದ್ರೆ ಅವ್ರು ಹೇಳುವಂಥದ್ದು, ಈ ಒಂದು ಘಟನೆ ಏನಿದೆ ಬಿಜೆಪಿಯವರು ರಾಜಕೀಯ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ.
ನೀವು ಯಾವನ್ ಪೆಟ್ರೋಲ್ ಬಾಂಬ್ ಹಾಕಿದ್ದಾನೆ ಅವನ ಮನೆಗೆ ಬುಲ್ಡೋಜರ್ ನುಗ್ಸಿ, ನೀವೇ ರಾಜಕೀಯ ಲಾಭ ಪಡ್ಕೊಳ್ಳಿ, ಕಾಂಪನ್ಸೇಷನ್ ಕೊಡಿ, ಕೋಟಿ ಕೋಟಿ ನಷ್ಟ ಆಗಿದೆ. ಅವ್ರು ಇದರಲ್ಲೇ ರೊಟ್ಟಿ ಬಟ್ಟೆ ಇದರೊಳಗೆ ಬದುಕ್ತಿದ್ದರು, ಕೋಟಿ ಕೋಟಿ ನಷ್ಟ ಆಗಿದೆ, ಕಾಂಪನ್ಸೇಷನ್ ಕೊಡಿ. ಇದೇ ಉಲ್ಟಾ ಆಗಿದ್ದರೆ ಸಿದ್ದರಾಮಯ್ಯ ಆದಿಯಾಗಿ ಇಲ್ಲಿಗೆ ಓಡ ಬಂದಿರೋರು. ಈಗ ಹೊಡ್ಸ್ಕೊಂಡ್ರೋರು ಹಿಂದೂಗಳು, ಸುಟ್ಟಿರೋದು ಹಿಂದೂಗಳ ಮನೆ, ಅದಕ್ಕೆ ಸಿದ್ದರಾಮಯ್ಯನವರು ಪತ್ತ ಇಲ್ಲ, ಹೇಳಿಕೆನೇ ಇಲ್ಲ. ಅದೇ ಏನಾದ್ರು ಮುಸಲ್ಮಾನರ ಅಂಗಡಿ ಸುಟ್ಟಿದ್ರೆ, ಮುಸಲ್ಮಾನರ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಿದ್ರೆ, ಆಗ ಇಲ್ಲೇ ಬಂದು ಇವ್ರ ಮನೇಲೇ ಯಾರೋ ಹೋಗಿದ್ದಾರೆ ನಂಗೆ ಬಾಯಿ ಬಡ್ಕೊಳ್ಳೋರು.